ಬಿಜೆಪಿ ಅವರು ಒತ್ತಡ ಹಾಕ್ತಿದ್ದಾರೆ ಅಂತ.
ನೋಡಿ, ಶೆಟ್ಟರ್ ಅವ್ರು ಇರ್ಬೋದು ಅಥವಾ ಬೇರೆ ನಾಯಕರು ಇರ್ಬೋದು, ಏನಿವತ್ತು ಬಿ ಜೆ ಪಿಯವರು ಗಾಳ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಮಾತ್ರ ಎದ್ದು ಕಾಣುತ್ತೆ, ರಾಜ್ಯ ಬಿ ಜೆ ಪಿ ನಾಯಕತ್ವದಲ್ಲಿ ಕೇಂದ್ರ ಬಿ ಜೆ ಪಿ ನಾಯಕರಿಗೆ ಭರವಸೆ ಇಲ್ಲ. ಇಲ್ಲಿ Vijayendra ಅವರ ನಾಯಕತ್ವದಲ್ಲಿ ಇರ್ಬೋದು, ಅಶೋಕ್ ಅವರ ನಾಯಕತ್ವದಲ್ಲಿ ಇರ್ಬೋದು, ಕೇಂದ್ರ ಸರ್ಕಾರ ಇಲ್ಲಿ ಗೆಲ್ಲಿಕ್ಕಾಗೋದಿಲ್ಲ ಅಂತ ಬಹಳ ಸ್ಪಷ್ಟವಾದಂಥ ಸಂದೇಶ ಪದೇ ಪದೇ ಕಳಿಸ್ತಾ ಇದ್ದಾರೆ. ನಿನ್ನೆ ನೀವು ಶೆಟ್ಟರ್ ಅವರ ಸಂದರ್ಶನ ನೋಡಿದಾಗ ಅವ್ರೇನು ಹೇಳಿದ್ದಾರೆ, ಕಾಂಗ್ರೆಸ್ನವರು ನನಗೆ ಭಾಳ ಗೌರವಾನ್ವಿತವಾಗಿ ನೋಡ್ಕೊಂಡಿದ್ದಾರೆ, ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿದ್ದಾರೆ, ಮೋದಿ ಅವರ ಕೈ ಬಲಪಡಿಸಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ. ಅಂದರೆ ಅರ್ಥ ಏನು? ಕನ್ನಡಿಗರ ಅಸ್ತಿತ್ವ ಮತ್ತು ಅವರ ಹಿತಾಸಕ್ತಿ ಇಂಪಾರ್ಟೆಂಟ್ ಇದೆ, ಅದನ್ನು ಕಾಪಾಡೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲರಾಗಿದ್ದಾರೆ. ಅದಕ್ಕೆ ನಮ್ಗೆ ಯಾರೇ ನಾಯಕರು ಸಿಕ್ಕಿದ್ರು ಕೂಡ ನಾವು ತಗೋತೀವಿ ಅಂತ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದೆ. ಸೊ ಇಲ್ಲಿ ನಾಯಕತ್ವದ ಕೊರತೆ ಬಿ ಜೆ ರಾಜ್ಯ ಬಿ ಜೆ ಪಿನಲ್ಲಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ, ಅದಕ್ಕೇನಿದೆ.
ಬಿಜೆಪಿ ಅವರು ಒತ್ತಡ ಹಾಕ್ತಿದ್ದಾರೆ ಅಂತ.
ನೋಡಿ, ಶೆಟ್ಟರ್ ಅವ್ರು ಇರ್ಬೋದು ಅಥವಾ ಬೇರೆ ನಾಯಕರು ಇರ್ಬೋದು, ಏನಿವತ್ತು ಬಿ ಜೆ ಪಿಯವರು ಗಾಳ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಮಾತ್ರ ಎದ್ದು ಕಾಣುತ್ತೆ, ರಾಜ್ಯ ಬಿ ಜೆ ಪಿ ನಾಯಕತ್ವದಲ್ಲಿ ಕೇಂದ್ರ ಬಿ ಜೆ ಪಿ ನಾಯಕರಿಗೆ ಭರವಸೆ ಇಲ್ಲ. ಇಲ್ಲಿ Vijayendra ಅವರ ನಾಯಕತ್ವದಲ್ಲಿ ಇರ್ಬೋದು, ಅಶೋಕ್ ಅವರ ನಾಯಕತ್ವದಲ್ಲಿ ಇರ್ಬೋದು, ಕೇಂದ್ರ ಸರ್ಕಾರ ಇಲ್ಲಿ ಗೆಲ್ಲಿಕ್ಕಾಗೋದಿಲ್ಲ ಅಂತ ಬಹಳ ಸ್ಪಷ್ಟವಾದಂಥ ಸಂದೇಶ ಪದೇ ಪದೇ ಕಳಿಸ್ತಾ ಇದ್ದಾರೆ. ನಿನ್ನೆ ನೀವು ಶೆಟ್ಟರ್ ಅವರ ಸಂದರ್ಶನ ನೋಡಿದಾಗ ಅವ್ರೇನು ಹೇಳಿದ್ದಾರೆ, ಕಾಂಗ್ರೆಸ್ನವರು ನನಗೆ ಭಾಳ ಗೌರವಾನ್ವಿತವಾಗಿ ನೋಡ್ಕೊಂಡಿದ್ದಾರೆ, ಸೂಕ್ತವಾದಂಥ ಸ್ಥಾನಮಾನ ಕೊಟ್ಟಿದ್ದಾರೆ, ಮೋದಿ ಅವರ ಕೈ ಬಲಪಡಿಸಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ. ಅಂದರೆ ಅರ್ಥ ಏನು? ಕನ್ನಡಿಗರ ಅಸ್ತಿತ್ವ ಮತ್ತು ಅವರ ಹಿತಾಸಕ್ತಿ ಇಂಪಾರ್ಟೆಂಟ್ ಇದೆ, ಅದನ್ನು ಕಾಪಾಡೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲರಾಗಿದ್ದಾರೆ. ಅದಕ್ಕೆ ನಮ್ಗೆ ಯಾರೇ ನಾಯಕರು ಸಿಕ್ಕಿದ್ರು ಕೂಡ ನಾವು ತಗೋತೀವಿ ಅಂತ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದೆ. ಸೊ ಇಲ್ಲಿ ನಾಯಕತ್ವದ ಕೊರತೆ ಬಿ ಜೆ ರಾಜ್ಯ ಬಿ ಜೆ ಪಿನಲ್ಲಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ, ಅದಕ್ಕೇನಿದೆ.